ಸಾಂಗೋಲಿ ರಾಯಣ್ಣ ಇನ್ನೂರ ಇಪ್ಪತ್ತೊಂಬತ್ತನೇ ಜನ್ಮ ವಾರ್ಷಿಕೋತ್ಸವ ಕಾರ್ಯಕ್ರಮ ಬಾಲ್ಕಿಯಲ್ಲಿ ಹದಿನೈದು ರಂದು ನಡೆಯಲಿರುವ ಸಂಗೋಲಿ ರಾಯಣ್ಣ ಜಯಂತಿ ಉತ್ಸವದ ಸಮಯ ಹನ್ನೆರಡು ಗಂಟೆಗೆ ರಥಯಾತ್ರೆ ಮೂಲಕ ಮೆರವಣಿಗೆ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಪಾರ ಶೌರ್ಯವನ್ನು ತ್ಯಾಗವನ್ನು ತೋರಿಸಿದ ಧೀರ ವೀರರ ಪೈಕಿ ಸಂಗೋಲಿ ರಾಯಣ್ಣರು ವಿಶೇಷ ಸ್ಥಾನ ಪಡೆದವರು ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷರ ವಿರುದ್ಧ ಶಸ್ತ್ರ ಹಿಡಿದು ಹೋರಾಡಿದ ಧೈರ್ಯವಂತರು ರಾಷ್ಟ್ರಪ್ರೇಮಿಗಳ ಮಾದರಿ ಇಂದಿನ ದಿನ ಸಾಂಗೋಲಿ ರಾಯಣ್ಣ ಅವರ ಇನ್ನೂರ ಇಪ್ಪತ್ತೊಂಬತ್ತನೇ ಜನ್ಮ ವಾರ್ಷಿಕೋತ್ಸವವನ್ನು ನಾವೆಲ್ಲರೂ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ ಈ ಸಂದರ್ಭದಲ್ಲಿ ಅವರ ಜೀವನದ ಕುರಿತಾದ ಉಪನ್ಯಾಸಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಚಟುವಟಿಕೆಗಳನ್ನು ಏರ್ಪಡಿಸಲಾಗಿದೆ ಈ ಮಹತ್ವದ ಸಂದರ್ಭಕ್ಕೆ ನೀವು ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸುವಂತೆ ವಿನಂತಿಸಿಕೊಳ್ಳುತ್ತೇವೆ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಲೋಕೇಶ ಗೋದೆ ಬಾಲಾಜಿ ಖೇಡಕರ ಹೆಡಿ ಗಣೇಶ ಬಾಲಾಜಿ ಜಬಾಡೆ ದೇವಿದಾಸ ಮೇತ್ರೆ ಚಂದ್ರಕಾಂತ ತಳವಾಡೆ ಮಹೇಶ ಗೋದೆ ಸೂರ್ಯಕಾಂತ ರಾಜಕುಮಾರ ವಿಜಯಕುಮಾರ ಮನೋಜ ಭೀಮಣ್ಣ ಪರಮೇಶ್ವರ ಕಿರಣ ಬಾಲಾಜಿ ತೇಗಪುರೆ ಮಲ್ಲಿಕಾರ್ಜುನ ಸಮಾಜದ ಮುಖಂಡರುಗಳು ಗಣ್ಯರು ಯುವ ನಾಯಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದು ಜಯಂತಿಯ ಯಶಸ್ಸಿಗೆ ತಮ್ಮ ಸಂಪೂರ್ಣ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು ಹದಿನೈದನೇ ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ದಿನಾಂಕೀರ ಸಂಗೋಳಿ ಜಯಂತಿ ಭಾವಾಯುವೆ ಉದ್ದ ಆಚರಣೆ ಮಾಡ್ತಾ ಇದ್ದೇವೆ ಈ ಸಮಿತಿ ಅಧ್ಯಕ್ಷರು ಲೋಕೇಶ್ ಬೋದೇವರು ವಿಭ ಹಾಗೂ ಸಮಾಜದ ಮುಖಂಡರಾದಂಥ ನಮ್ಮ ಸಂಜು ಗುಜರ್ಗಿ ಈ ಉತ್ಸವ ಸಮಿತಿಯ ಕಾರ್ಯದರ್ಶಿ ಆದಂಥ ಬಾಲಾಜಿ ಕೆಡ್ಕರ್ ಅವರು ಕಾರ್ಯದರ್ಶಿ ಆದಂಥ ಸಂಘಟನಾ ಕಾರ್ಯದರ್ಶಿ ನಮ್ಮ ಬಾಲಜಿ ಜಬಡೆಯವರು ಇನ್ನೊಬ್ಬರು ನಮ್ಮ ಸಮಾಜದ ಮುಖಂಡ ಆದ ಬಂಡಾರಿ ಅನ್ನೋರು ಹಾಗೂ ಎಲ್ಲ ಯುವಕರು ನಮ್ಮ ಮಹೇಶು ಮಹೇಶ್ ಹೋದೆ ಸೂರ್ಯಕಾಂತ್ ಯಲಲಿನ್ ಕಿರಣ್ ಮಲ್ಲು ಮುಲ್ಗೆ ಮಲ್ಲು ಮೆದ್ರೆ ಹನುಮಂತ್ ರಾಜ್ಕುಮಾರ್ ಕಾಕ್ನಾಡೆ ತಾಲೂಕಾ ತಾಲೂಕಾದ ಜಿಲ್ಲಾ ಮಟ್ಟಕ್ಕೆ ನಾ ಬೇಡ ಅಂತ ಯಾರ ಸಹಕಾರ ಮಾಡ್ಕೊಂಡು ತಾವೆಲ್ಲ ಬರ್ತಕ್ಕಾಗ್ತವೆ ತಮ್ಮೆಲ್ಲರಿಗೆ ಇನ್ನ ಕೋಟಿ ಕೋಟಿ ಧನ್ಯವಾದ ಈ ಕಾರ್ಯಕ್ರಮದ ರೂಪ ಏನಂತಂದ್ರೆ हन हनर्टू ए सवि इपत के बैक री मुखातर क्रांतिकार संबोले रायना चौक बोमेश्वर हो रहा बोटेश्वर हो रहा मेले डाक्टर बाबा साहेब अबेडकर् चौक के डॉक्टर बाबा साहेब अंबेडकर् चौक आमले महात्मा गांधी चौक महात्मा गांधी चौक आमले बसवेश्वर चौक बसवेश्वर चौक आदमे कंडल चौक वे बैक री मुखांतर इत ಹಾಗೂ ಹದಿನೈದನೇ ಆಗಸ್ಟು ಕ್ರಾಂತಿ ಸಂಗೊಳ್ಳಿ ರಾಯಣ್ಣ ಉತ್ಸವ ಆಗುತ್ತಾ ಜಯಂತಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರೊಸಿಷನ್ ಇರುತ್ತೆ ರಥ ಮುಖಾಂತರ ಆ ಕಾರ್ಯಕ್ರಮದಾಗ ಭಾಗ್ಯಾರ್ಥ ಪೂಜ್ಯರು ಬರ್ತಾರೆ ಪ್ರೊಸಿಷನ್ದಾಗ ಎಲ್ಲ ಸಮಾಜದ ಈ ನಾಡಿನ ಎಲ್ಲ ಬಸವ್ಸರ್ ಇರ್ಬೋದು ಎಲ್ಲ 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 ಸಮಾಜ ಈ ಆ ಸಮಾಜ ಯಾಕಂದ್ರೆ ಕ್ರಾಂತಿಯ ಸಂಗೋಳಿ ರಾಯಣ್ಣ ಯಾವುದೇ ಸಮಾಜ ಸೀಮಿತ ಇಲ್ದಂಗೆ ಯಾಕಂದ್ರೆ ಅವರು ಈ ದೇಶಕ್ಕೆ ಸ್ವತಂತ್ರ ಭಾಗ ತೋರ್ದವ್ರ ಕೊಡುಗೆ ಇದೆ ಅದ್ರ ಸಲಕ್ಕೆ ಎಲ್ಲ ಸಮಾಜದವರು ಕೈ ಜೋಡಿಸ್ಲತ್ತಾರ ಅವರು ಆ ಕಾರ್ಯಕ್ರಮ ಆಗ್ತಾರೆ ಇದ್ದಾರೆ ಪ್ರೊಸೆಷನ್ದಾಗ ಪ್ರೊಸೆಷನ್ ಆದಮೇಲೆ ಸಾಯಂಕಾಲ ಐದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ ವೇದಿಕೆ ಕಾರ್ಯಕ್ರಮದಾಗ ಈ ನಾಡಿನ ನಡವ ದೇವರು ನಮ್ದೆಲ್ಲರದ್ದು ಮಾದ ಬಸಲಿಂಗ್ ಪಡೆದೇವ್ರಪ್ಪ ನಮ್ಮ ಸಮಾಜದ ತಿಂತಿಣಿ ಗುರುಗಳು ಸಿದ್ದರಾಮಯ್ಯ ಸ್ವಾಮೀಜಿಗಳು ಬರ್ತಾ ಇದ್ದಾರೆ ಹಾಗೂ ರಾಜಕಾರಣಿಗಳು ಈ ಭಾಗದ ಶಾಸಕರು ಮಂತ್ರಿಗಳು ಸಮಾಜ ಮೇಲೆ ಹೆಚ್ಚಿನ ಕಾಳಜಿ ವಹಿಸೋಂಥದ್ದು ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರ ಬರ್ತಾ ಇದ್ದಾರೆ ಲೋಕಸಭೆ ಯುವ ನಾಯಕರು ಇವು ಕುರಿತು ಕಣ್ಮಣಿ ಆಗೋಂಥ ಸಾಗರ ಖಂಡವ್ರು ಬರ್ತಾ ಇದ್ದಾರೆ ಸಮಾಜದ ಮುಖಂಡರು ಜಿಲ್ಲಾ ಮುಖಂಡರು ಕೆಲವೊಂದು ಅಮೃತ್ ಚುಂಪೋಳಿಯವ್ರು ಇರ್ಬೋದು ಪಂಡಿತ್ ಚಿದ್ರು ಇರ್ಬೋದು ಬಾಬು ಮಲ್ಕಾಪುರವ್ರು ಇರ್ಬೋದು ರಘುನಾಥ್ ಅವರು ಸಮಾಜದ ವಿವಿಧ ಎಲ್ಲ ಯಾವ ಪಕ್ಷ ಈ ಪಕ್ಷ ಅಂದಾಗ ಸಮಾಜದ ಕೆಲವೊಂದು ಮುಖಂಡರು ಮತ್ತು ದೇಶಕ್ಕೆ ಯಾರೋ ಸ್ವಾತಂತ್ರ್ಯಕ್ಕೆ ಹೋರಾಟ ನಮ್ಮ ಸಮಾಜದಲ್ಲಿ ಯಾರೋ ಮಾಡಿರುವಂತ ಅವ್ರಿಗೆ ವೇದಿಕೆ ಮೇಲೆ ಸ್ಥಾನ ಕೊಡ್ತಾರೆ ಆ ಕಾರ್ಯಕ್ರಮದ ಸ್ವಲ್ಪ ಬಾಲಾಜಿ ಕೇಳ್ಕರ್ ಅವರು ಅಧ್ಯಕ್ಷರು ನಮ್ಮ ಲೋಕೇಶ್ ಗೋಧಿ ಅವರು ವೇದಿಕೆ ಕಾರ್ಯಕ್ರಮದ ಎಲ್ಲ ವಿವಿಧ ಕೆಲವೊಂದು ಸಂಘಟನೆಗಳಿಗೆ ಸನ್ಮಾನ ಆಗ್ಬೋದು ಯಾವ ಯಾವ ಕ್ಷೇತ್ರದವರಿಗೆ ಸನ್ಮಾನ ಮಾಡಬೇಕು ಅದು ಕೆಲವೊಂದು ಪ್ರೋಗ್ರಾಮ್ಸ್ ಇದೆ ಆಮೇಲೆ ಕ್ರಾಂತಿಕ ಸಂಬಳಿ ರಾಯಣ ಬಗ್ಗೆ ಸುದ್ದಿಗೋಷ್ಠಿ ಹಾಗೂ ಅವ್ರ ನಿಬಂಧ ಸ್ಪರ್ಧೆಗಳು ಸ್ಕೂಲ್ದಾಗ ಕೆಲವೊಂದು ನಮ್ಮ ಲೋಕಲ್ ಇಲ್ಲೇ ಬಾಲಿಕೆದಾಗ ನಿಬಂಧ ಸ್ಪರ್ಧೆಗಳು ನಡೆಸಲಾಗ್ತಾ ಇದೆ ಅದ್ರ ಸಲಕಾವು ದಯವಿಟ್ಟು ಒಂದು ಒಂದು ಕಳಕಳಿ ವಿನಂತಿ ಇದೆ ಯುವಕರಲ್ಲಿ ಮತ್ತೆ ಅಲ್ಲ ಹಿರಿಯರಲ್ಲಿ ಬೈಕ್ ಹಾಗೂ ಕ್ರಾಂತಿ ಸಂಗೋಳಿ ರ್ಯಾಯಿನ ಉತ್ಸವಕ್ಕೆ ತಾವೆಲ್ಲರೂ ಕೈ ಜೋಡಿಸಬೇಕು ಪತ್ರಿಕಾಗೋಷ್ಠಿ ಯಾವುದೋ ಅನ್ನತೆ ಅನ್ನದ್ಯ ಎಲ್ಲ ಸಂದರ್ಭ ಕೈ ಜೋಡಿಸಿ